ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಶಿರಸಿ ಉಪವಿಭಾಗದಿಂದ ಶಿರಸಿಯಲ್ಲಿ ನಡೆದ ಹೆಲ್ಮೆಟ್ ಧರಿಸಿ ಜೀವ ಉಳಿಸಿ ಜಾಗೃತಿ ಅಭಿಯಾನಕ್ಕೆ ಡಿವೈಎಸ್ಪಿ ಶ್ರೀಮತಿ ಗೀತಾ ಪಾಟೀಲ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅವರು ರಸ್ತೆ ಸುರಕ್ಷತಾ ನಿಯಮಾವಳಿಗಳನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಳಲು ಸಾರ್ವಜನಿಕರಿಗೆ ಮನವಿ ಮಾಡಿದರು. ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡುವ ಸಂದರ್ಭದಲ್ಲಿ ಅಪಘಾತದಿಂದ ನೋವುಂಡ ಸಂತ್ರಸ್ತರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ಅಪಘಾತಗಳ ಬಗ್ಗೆ ಜಾಗೃತಿ ಮೂಡಿಸಿದರು. ಜಾಥಾದಲ್ಲಿ ಸಿಪಿಐ ಶಶಿಕಾಂತ್ ವರ್ಮ ಸೇರಿದಂತೆ ಸಿರ್ಸಿ, ಬನವಾಸಿ, ಯಲ್ಲಾಪುರ, ಮುಂಡಗೋಡ ಹಾಗೂ ಸಿದ್ದಾಪುರ ಠಾಣೆಯ ಮತ್ತು ಸಿರ್ಸಿ ಸಂಚಾರಿ ಠಾಣೆಯ ಎಲ್ಲ ಪಿಎಸ್ಐಗಳು ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಪೊಲೀಸ್ನವ್ರಿಗೂ ನಾನು first of all thank you ಹೇಳಕ್ ಇಷ್ಟಪಡ್ತೇನೆ. ಮತ್ತೆ ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟಿವ್ ಆಗಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾದವ್ರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೇನೆ. ನಾವು ಈ ಒಂದು ಹೆಲ್ಮೆಟ್ ಡ್ರೈವ್ ನ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಏನು ಅಂತಂತಂದ್ರೆ, ನಾವು ಇಂಡಿಯಾದಲ್ಲಿ ಎಷ್ಟು ಡೆತ್ಸ್ ಆಗ್ತಾ ಇದೆ ಅಲ್ಲ, the major deaths are due to the road accidents ಅಂತ ಬರುತ್ತೆ. ಸೊ ಅದರಲ್ಲೂ ಕೂಡ ಹೆಲ್ಮೆಟ್ ಅವಶ್ಯಕತೆ ಏನು ಅಂತ ಬಂದಾಗ, ನೀವು ಒಂದು ಹೆಲ್ಮೆಟ್ ಹಾಕೋದ್ರಿಂದ ಏನಾಗ್ಬೋದು ಯೂಸ್ ಅಂತ ಕೇಳಿದಾಗ, ಅದು ಒಂದು ಆಸ್ ಪರ್ the study ಪ್ರಕಾರ 70% ಆಫ್ the ಏನು ಹೆಡ್ ಇಂಜುರಿನ ಅದು ಪ್ರೊಟೆಕ್ಟ್ ಮಾಡುತ್ತೆ. ಮತ್ತೆ 40% ಆಫ್ the death ಅನ್ನ ಏನು ಪ್ರೊಟೆಕ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಹೆಲ್ಮೆಟ್ ಡ್ರೈವ್ ನ ಮಾಡಿ. ಎಸ್ಪೆಷಲಿ ಸಿರ್ಸಿನಲ್ಲಿ ಏನು ಟ್ರಾಫಿಕ್ ಅವೇರ್ನೆಸ್ ತುಂಬಾ ಕಡಿಮೆ ಇದೆ. ಏನಾಗುತ್ತೆ ಬಿಡು, ಫೈನ್ ಕಟ್ಟಿದ್ರಾಯ್ತು, ಒಂದ್ಸತಿ ಎರಡ್ ಸತಿ. ಟ್ರಾಫಿಕ್ ರೂಲ್ಸ್ ಮತ್ತೆ ರೆಗ್ಯುಲೇಷನ್ಸ್ ಅನ್ನ ಏನಿದಾವೆ ಅದನ್ನ ಸೀರಿಯಸ್ ಆಗಿ ಫಾಲೋ ಮಾಡಿ ಹೇಳ್ತಾ ಇರೋದು. ಸೊ ಈ ಡ್ರೈವ್ ಮಾಡ್ತಕ್ಕಂಥ ಮುಖ್ಯ ಉದ್ದೇಶ ಅಂದ್ರೆ ಅವೇರ್ನೆಸ್ ಬೆಳೆಸಬೇಕು, ಟ್ರಾಫಿಕ್ ರೆಗ್ಯುಲೇಷನ್ಸ್ ಬಗ್ಗೆ ಪ್ರತಿಯೊಬ್ಬರಿಗೂ ಒಂದು ನಾಲೆಜ್ ಬೆಳಿಬೇಕು. ಸೊ ನಾವು ಈಗ ಮುಂದಿನ ಪ್ರೋಗ್ರಾಮ್ ಮಾಡ್ಲಿಕ್ಕೆ ನಮ್ಮ SP sir ಆಗಿರ್ಬೋದು, ಅಡಿಷನಲ್ SP sir ಆಗಿರ್ಬೋದು, ಎಲ್ಲ ಸಪೋರ್ಟ್ ಇಂದ ನಾವು ಈ ಪ್ರೋಗ್ರಾಮ್ ನ ಮಾಡ್ತಾ ಇದ್ದೇವೆ. ಸೊ ಇದ್ರಲ್ಲಿ ನಾವು ಒಬ್ಬರನ್ನ ಗೆಸ್ಟ್ ಆಗಿ ಕರೆಸಿದ್ದೇವೆ. ಇವ್ರು ಏನಕ್ಕೆ ಅಂತ ಅಂದಾಗ, ಇವ್ರ ಮಗ ರೀಸೆಂಟ್ ಆಗಿ ನೀವೆಲ್ಲ ಒಂದು ಕೇಸ್ ಕೇಳಿರ್ತೀರಾ, ಆಕ್ಸಿಡೆಂಟ್ ಕೇಸ್ ಲಿಮಿಟ್ಸ್ ಅಲ್ಲಿ ಆಗಿರೋದು. ಇವ್ರ ಮಗ ಸತ್ತೋಗ್ತಾರೆ ಅಲ್ಲಿ. ಸೊ 9 ವರ್ಷದ ಮಗು ಸತ್ತೋಗ್ತಾ ಇದೆ. ಸೊ ಅವ್ರು ಒಂದು ಮಾತು ಕೇಳಿ, ಅಂದ್ರೆ essential part of the traffic rules ಅಂತ ಹೇಳಕ್ ಇಷ್ಟಪಡ್ತೇನೆ. ಸೊ ಅವರು ಕೂಡ ಇದ್ರ ಬಗ್ಗೆ ಒಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತೇನೆ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಮ್ಮ ಪೊಲೀಸ್ ಸಿಬ್ಬಂದಿಯವರಿಗೆ ಮೊದಲನೇದಾಗಿ ಮೇಡಮ್ಗೆ ನಮಸ್ಕಾರ. ಮೇಡಮ್, ಏನಂದ್ರೆ ಎಲ್ಲರೂ ನೀವು ಹೆಲ್ಮೆಟ್ ಅನ್ನ ಧರಿಸಿ ಚಾಲನೆ ಮಾಡಿ ಅಂತ. ಸ್ವಲ್ಪ ಈ ವೆಹಿಕಲ್ ಏನಿದೆಯಲ್ಲ, ಸ್ವಲ್ಪ ನಿಮ್ಮ ವೇಗನ ಕಂಟ್ರೋಲ್ ಮಾಡಿ. ಯಾಕಂದ್ರೆ ಒಂದು ಫ್ಯಾಮಿಲಿ, ಒಂದು ಯಾರಾದ್ರೂ ಒಬ್ರು ತೀರ್ಕೊಂಡ್ರೆ.
ಶಿರಸಿ ತಾಲೂಕಿನ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಪರಮ ಪೂಜ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳವರು ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರಿಗೆ 75ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ವಿಶೇಷ ಶುಭಾಶಯ ಪತ್ರ ಹಾಗೂ ಆಶೀರ್ವಾದದ ಮಂತ್ರಾಕ್ಷತೆಯನ್ನು ತಲುಪಿಸುವಂತೆ ಸೂಚಿಸಿದ್ದರು. ಭಾರತವನ್ನು ವಿಶ್ವಗುರುವನ್ನಾಗಿ ಮುನ್ನಡೆಸುವ ಶಕ್ತಿ, ಉತ್ತಮ ಆರೋಗ್ಯ, ದೀರ್ಘಾಯುಷ್ಯ ಮತ್ತು ಧರ್ಮ ಸಂಸ್ಥಾಪನೆಯ ಕಾರ್ಯಗಳಲ್ಲಿ ಸಂಪೂರ್ಣ ಯಶಸ್ಸನ್ನು ಪಡೆಯುವಂತೆ ಪ್ರಾರ್ಥಿಸಿ ಪೂಜ್ಯರು ತಮ್ಮ ಆಶೀರ್ವಾದವನ್ನು ತಿಳಿಸಿ ಶುಭಾಶಯ ಪತ್ರವನ್ನು ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಮೂಲಕ ನರೇಂದ್ರ ಮೋದಿಜಿಯವರಿಗೆ ತಲುಪುವಂತೆ ಮಾಡಿದ್ದಾರೆ.
ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 75 ವರ್ಷ ಪೂರೈಸಿದ್ದಾರೆ. ಯಶಸ್ವಿ ಪ್ರಧಾನಮಂತ್ರಿಯಾಗಿ ಮೂರು ಅವಧಿಯನ್ನು ನಡೆಸ್ತಾ ಇದ್ದಾರೆ. ವಿಶ್ವದ ದಾಖಲೆ ಅಂತ ಹೇಳ್ಬೋದು. ಅವರಿಗೆ ಇನ್ನಷ್ಟು ದೀರ್ಘವಾದ ಆಯುಷ್ಯ, ಆರೋಗ್ಯ ಅಂತ ಹೇಳ್ಬೋದು. ಅದಕ್ಕೊಂದು ಸಂದೇಶ ಕಳಿಸ್ತಾ ಇದ್ದೀವಿ.
ತಲುಪಿಸ್ತಾರೆ.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home HD setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free, free, free. Android HD setup box only 999, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. 500 ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ, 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 ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ 500 ರೂಪಾಯಿನಲ್ಲಿ 200 ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ DTH, Raj Complex, opposite Bharat Gas, Kumta Road, Sirsi. Mobile number 9591877022.
ಶಿರಸಿಯ ಮಾನವ ಹಕ್ಕು ಆಯೋಗದ ಇವರ ವತಿಯಿಂದ ಶಿರಸಿ ಕೇಂದ್ರ ಬಸ್ ನಿಲ್ದಾಣದ ಸ್ವಚ್ಛತೆಯನ್ನು ವೀಕ್ಷಣೆ ಮಾಡಲಾಯಿತು. ಮಾನವ ಹಕ್ಕು ಆಯೋಗದ ಅರ್ಚನಾ ಜಯಪ್ರಕಾಶ್ ಅವರು ಕೇಂದ್ರ ಬಸ್ ನಿಲ್ದಾಣಕ್ಕೆ ಭೇಟಿ ನೀಡಿ ಶೌಚಾಲಯವನ್ನು ವೀಕ್ಷಿಸಿ ಆಕ್ರೋಶ ವ್ಯಕ್ತಪಡಿಸಿದರು.
कितना लेते हैं एक आदमी को? जेंट्स को फ्री में?
क्लीनिंग को सब पानी सब है क्या?
ಸಂಜು ಒಂದ್ಸಲ ಯಾರೋ ಒಳಗೆ.
ये जेंट्स का है।
और कैसे चलाते हो?
इधर है ना, गैस का कंट्रोल रूम है ना। वो बोले, वो आप आके चला। हाँ, वैसे ही।
गवर्नमेंट उसका एक कुछ ना कुछ एक सब नंबर होना चाहिए ना। ऐसा सोचा।
हम काम करने
वीडियो है मेरे पास।
फील्ड अलग है ना ये।
ಒಂದು ಸಿಂಗಲ್ ನಂಬರ್.
वो टेंडर में जीरो जीरो लिखते हैं।
एक के बाद 5 रुपए, एक के बाद 10 रुपए ले रहे हैं।
अभी अभी इनके पास दिया ना, हमारे ह्यूमन राइट्स भी है। वो नहीं कैसे?
ನಾನೇ ಬಂದು ಕೊಟ್ನಲ್ಲ, 5-5 ರೂಪಾಯಿ ಎರಡು ಕಾಯಿನ್ಸು. ನೀವು.
ಸಂಸದ ಕಾಗೇರಿಯವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕುಳುವೆ ಮಂಡಲವು ಶಿರಸಿ ತಾಲೂಕಿನ ಕುಳುವೆಯಲ್ಲಿ ಆಯೋಜಿಸಿದ್ದ ವಿಜಯದಶಮಿ ಉತ್ಸವದಲ್ಲಿ ಮಾನ್ಯ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಪಾಲ್ಗೊಂಡರು. ಸಂಘದ ಕಾರ್ಯಕ್ರಮದ ಸಂಪ್ರದಾಯದಂತೆ ಸಂಸದರು ಗಣವೇಶದ ಸಮವಸ್ತ್ರ ಧರಿಸಿ ಉತ್ಸವದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಈ ಮೂಲಕ ಅವರು ಸಂಘದ ನಿಷ್ಠಾವಂತ ಸ್ವಯಂ ಸೇವಕರಾಗಿ ತಮ್ಮ ಬದ್ಧತೆಯನ್ನು ಪುನರುಚ್ಚರಿಸಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಸ್ವಯಂ ಸೇವಕರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.